ಆ ಸೌಜನ್ಯ ಹೆಣ್ಣು ಮಗುವಿನ ಮೇಲೆ ಪ್ರತಿದಿನ ಅತ್ಯಾಚಾರ ನಡೀತಾನೇ ಇದೆ. ಭೂತಕಾಲದಲ್ಲಿ ಅವನ್ಯಾರೋ ಅನಾಮಿಕ ಆಕೆಯ ದೇಹದ ಮೇಲೆ ಅತ್ಯಾಚಾರವನ್ನು ಎಸಗಿದ್ದ. ಪ್ರಸ್ತುತದಲ್ಲಿ ಕೆಲವೊಂದಷ್ಟು ಜನರು ಆಕೆಯ ಹೆಸರಿನ ಮೇಲೆ ಪ್ರತಿದಿನ ಅತ್ಯಾಚಾರವನ್ನು ಎಸಗ್ತಾನೇ ಇದ್ದಾರೆ. ಆಕೆಯ ಹೆಸರಿನ ಮೇಲೆ ಅತ್ಯಾಚಾರವನ್ನು ಎಸಗುತ್ತಾ ಹಣವನ್ನು ಸಂಪಾದನೆಯನ್ನು ಮಾಡಿಕೊಳ್ಳುವಂತಹ ಕೀಳು ಮಟ್ಟಕ್ಕೆ ಬಂದು ತಲುಪಿದ್ದಾರೆ ಅಂದರೆ ಆ ಅತ್ಯಾಚಾರಿ, ಆ ಕಾಮುಕನಿಗೂ ಆಕೆಯ ಹೆಸರಿನ ಮೇಲೆ ಹಣವನ್ನು ಸಂಪಾದನೆಯನ್ನು ಮಾಡಿಕೊಂಡಿರುವಂಥವರಿಗೂ ಯಾವುದೇ ರೀತಿಯಾದಂತಹ ವ್ಯತ್ಯಾಸಗಳಿಲ್ಲ. ತಮ್ಮ ಬಾಯಿಯನ್ನು ತೆರೆದರೆ ಸಾಕು, ಅಮ್ಮ, ಅಕ್ಕ, ಸೊಂಟದ ಕೆಳಗೆ ಮಾತನಾಡುವಂಥವರೆಲ್ಲ ಇವತ್ತು ಆಕೆಗೆ ನ್ಯಾಯವನ್ನು ಕೊಡಿಸ್ತಾರಂತೆ. ಒಂದು ಥರ ಯಾವ ರೀತಿಯಾಗಿ ಅಂದರೆ ಬಾಯಿ ತುಂಬ ಕೆಟ್ಟ ಕೆಟ್ಟದಾಗಲ್ಲ ಒಂದು ಹೆಣ್ಣನ್ನು ನಿಂದಿಸುವುದು, ಒಂದು ಹೆಣ್ಣನ್ನು ನಿಂದಿಸಿ ಮತ್ತೊಂದು ಹೆಣ್ಣಿಗೆ ನ್ಯಾಯವನ್ನು ಕೊಡಿಸುವಂತಹದ್ದು. ನಮ್ಮ ಬಳಿ ಸಾಕ್ಷಿ ಇದೆ, ಈ ಜೇಬಿನಲ್ಲಿ ಸಾಕ್ಷಿ ಇದೆ, ಈ ಜೇಬಿನಲ್ಲಿ ಸಾಕ್ಷಿ ಇದೆ, ಈ ಜೇಬಿನಲ್ಲಿ ಸಾಕ್ಷಿ ಇದೆ, ಸಾಕ್ಷಿ ಅಲ್ಲಿದೆ, ಲೈವಲ್ಲಿ ಬಂದು ಕೊಡ್ತೀನಿ, ಕೋರ್ಟಿಗೆ ಕೊಡ್ತೀನಿ, ಪೊಲೀಸವರ ಮುಂದೆ ಬಂದು ಕೊಡ್ತೀನಿ, ನನಗೆ ರಕ್ಷಣೆ ಇಲ್ಲ ಸಾಕ್ಷಿಯನ್ನು ಕೊಡೋದಕ್ಕೆ. ರೇ, ಮೊದಲು ಇರುವಂತಹ ಸಾಕ್ಷಿಯನ್ನು ಮೊದಲು ಕೊಡ್ರಿ, ನಿಮ್ಮ ಬಳಿ ಇರುವಂತಹದ್ದನ್ನು. ತಾಯಿ ಮಗುವಿಗೆ ಊಟವನ್ನು ಮಾಡಿಸ್ಬೇಕಾದಾಗ ನೋಡು ಗುಮ್ಮ ಬರುತ್ತೆ, ನೋಡು ಗುಮ್ಮ ಬಂತು ಗುಮ್ಮ ಬಂತು, ನೀನು ಊಟ ಮಾಡಲಿಲ್ಲ ಅಂದರೆ ಗುಮ್ಮ ನೀನು ಹೊತ್ಕೊಂಡು ಹೊರಟೋಗ್ಬಿಡುತ್ತೆ. ಅಲ್ಲಿ ಚಂದಮಾನ ಚಂದಮಾಮ ಇದೆಯಲ್ಲ, ಚಂದಮಾಮನ ನೀನು ಕೊಡಿಸ್ತೀನಿ, ಒಂದು ಸ್ವಲ್ಪ ಊಟ ಮಾಡ್ಕೊಂಬಿಡಮ್ಮ, ಒಂದು ಸ್ವಲ್ಪ ತಿನ್ನು. ಈ ರೀತಿಯಾಗಿ ತ ಮ ತಾಯಿ ಮಗುಗೆ ಊಟ ಮಾಡಿಸ್ತಾ ಹಾಗೆ ಗುಮ್ಮ ಬಂತು ಗುಮ್ಮ ಬಂತು ಅನ್ನೋ ರೀತಿಯಾಗಿ ಎದುರಿಸಿದ ಹಾಗೆ ಕೊಡ್ರಿ. ಮೊದಲು ಎಷ್ಟು ವರ್ಷಗಳಿಂದ ಹೇಳ್ತಾನೆ ಇದ್ದೀರಾ, ನಾವು ನೋಡ್ತಾನೆ ಇದ್ದೀವಿ. ಏನು ನಿಮ್ಮ ಬಳಿ ಇರುವಂತಹ ಸಾಕ್ಷಿಗಳನ್ನ ಇಟ್ಕೊಂಡೇನು ಮರಿ ಹಾಕಿಸ್ತಾ ಇದ್ದೀರಾ, ಅಥವಾ ನಿಮ್ಮ ಬಳಿ ಇರುವಂತಹ ಸಾಕ್ಷಿಗಳ ಜೊತೆಗೆ ಏನು ಸಂಸಾರವನ್ನು ನಡೆಸ್ತಾ ಇದ್ದೀರಾ? ಇರುವಂತಹ ಸಾಕ್ಷಿನ ಮೊದಲು ಕೊಡ್ರಿ ನೀವುಗಳು. ನಮ್ಮಲ್ಲಿ ಕೆಲವೊಂದಷ್ಟು ಜನ ರಾಜಕಾರಣಿಗಳಿದ್ರು. ಈ ಚುನಾವಣೆಗೂ ಮುನ್ನ ಒಂದಷ್ಟು ಸಿ ಡಿಗಳನ್ನ ಕೈಲಿಟ್ಕೊಂಡ್ಬಿಟ್ಟು ಎಲ್ಲ ಮಾಧ್ಯಮದವ್ರನ್ನ ಕರೆದುಬಿಡೋರು. ಮಾಧ್ಯಮದವ್ರು ಏನೋ ಸುದ್ದಿ ಸಿಗುತ್ತೆ ಅಂತ ಎಲ್ಲ ಓಡೋಡ್ ಬರೋರು. ಆ ಮಾಧ್ಯಮದವ್ರ ಮುಂದೆ ನೋಡಿ, ಆ ರಾಜಕಾರಣಿಯ ಬಂಡವಾಳ ಎಲ್ಲವೂ ಸಹ ಈ ಸಿ ಡಿನಲ್ಲಿದೆ, ಈ ಸಿ ಡಿನ ನಿಮಗೆ ಮಾಧ್ಯಮದವ್ರಿಗೆ ಬಿಡ್ತೀನಿ ಕೊಡ್ತೀನಿ ನೋಡಿ ಅಂತ ಅಂದ್ಬಿಟ್ಟು ತೋರಿಸೋದು, ಎದುರಿಸೋದು. ತಿರ್ಗಾ ಆ ಸಿ ಡಿ ತೋರಿಸ್ಬಿಟ್ಟು ಜೋಬ್ ಒಳಗಡೆ ಇಟ್ಕೊಳ್ಳೋದು. ಆ ಸಿ ಡಿನ ಹೊರಗಡೆ ನೀಡಲೂ ಇಲ್ಲ, ಆ ಸಿ ಡಿ ಒಳಗಡೆ ಏನಿದೆ ಅಂತ ಅಂದ್ಬಿಟ್ಟು ನಮ್ಗೆ ಗೊತ್ತೂ ಆಗಲಿಲ್ಲ. ಚುನಾವಣೆನೂ ಮುಗಿದೋಯ್ತು. ಚುನಾವಣೆ ಮುಗಿದು ಅಧಿಕಾರಕ್ಕೆ ಬಂದು ಎರಡು ವರ್ಷಗಳು ಕಳೆದೋಗ್ಬಿಡ್ತು. ಟಿ ವಿಗಳಿಗೆ ಒಳ್ಳೆ ಟಿ ಆರ್ ಪಿ ಆಯಿತು. ಆ ಸಿ ಡಿನಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ಪ್ರತಿದಿನ ಬಾಯಿ ತೆರ್ಕೊಂಡು ನೋಡಿದಂತಹ ನಾವುಗಳು ಪ್ರತಿದಿನ ಬಕ್ರಗಳಾಗ್ತಾಯಿದ್ವು ಅಷ್ಟೇ. ಒಂದಂತೂ ಹೇಳೋದಕ್ಕೆ ಇಷ್ಟವನ್ನು ಪಡ್ತೀನಿ, ತಾಯಿ ಆ ಮಗುವಿನ ಆತ್ಮ ಏನಾದರೂ ಇದ್ದರೆ ಮೊದಲು ಈ ದುಷ್ಟರನ್ನು ಬಿಟ್ಬಿಟ್ಟು ಹೊರಟೋಗ್ಬಿಡು ತಾಯಿ. ಈ ದುಷ್ಟರು ಯಾವತ್ತೂ ಎಂದಿಗೂ ನಿನಗೆ ನ್ಯಾಯವನ್ನು ಕೊಡಿಸೋದಿಲ್ಲ. ಈ ದುಷ್ಟರು ನಿನ್ನ ಹೆಸರಿನಲ್ಲಿ ಜೀವನವನ್ನು ಕಟ್ಟಿಕೊಂಡಿರುವಂಥವರು, ಜೀವನವನ್ನು ನಡೆಸುತ್ತಿರುವಂಥವರು, ತಮ್ಮ ಜೀವನವನ್ನು ನಡೆಸೋದಕ್ಕೆ, ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಕೇವಲ ನಿನ್ನ ಹೆಸರನ್ನು ಬಳಸ್ಕೊಳ್ತಾ ಇದ್ದಾರೆ ಅಷ್ಟೇ. ಇವ್ರು ಯಾವತ್ತೂ ಎಂದಿಗೂ ತಮ್ಮ ಬಳಿ ಇರುವಂತಹ ಸಾಕ್ಷಿಗಳನ್ನು ನೀಡಿ ನಿನಗೆ ನ್ಯಾಯವನ್ನು ಕೊಡಿಸೋದೇ ಇಲ್ಲ. ಇವರ ನವರಂಗಿ ಆಟಗಳನ್ನು ನೋಡಿ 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 ನಮಗಂತೂ ಸಾಕಾಗೋಗ್ಬಿಟ್ಟಿದೆ. ಈ ದುಷ್ಟರು ನಿನಗೆ ನ್ಯಾಯವನ್ನು ಕೊಡಿಸೋದಿಲ್ಲ. ಆ ಕೃಷ್ಣ ನಿನ್ನ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ ಅಂತ ಮಾತ್ರ ನಾನು ಕೇಳ್ಕೊಳ್ಬೋದು ಅಂತ ಹೇಳುತ್ತಾ, ಇಂತಹ ದುಷ್ಟ ಜನರಿಗೆ ಸರಿಯಾದಂತಹ ಶಿಕ್ಷೆ ಸರಿಯಾದ ದಾರಿಯಲ್ಲೇ ಆಗಲಿ. ಅವರು ಮಾಡಿದಂತಹ ಕರ್ಮಕ್ಕೆ ಅವರಿಗೆ ತಕ್ಕನಾದಂತಹ ಫಲ ದೊರೆತೇ ದೊರೆಯುತ್ತೆ. ಎಲ್ಲದಕ್ಕೂ ಕಾಲ ಬರಬೇಕು ಅಂತ ಹೇಳುತ್ತಾ ಎಲ್ರಿಗೂ ಧನ್ಯವಾದಗಳು. ಕೃಷ್ಣ.